ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಕಳೆದ ಎರಡು ಮೂರು ತಿಂಗಳಿಂದ ಬಿಜೆಪಿ ಪಕ್ಷದಲ್ಲಿ ಆಂತರಿಕ ಕಚ್ಚಾಟ ಜೋರಾಗಿ ನಡೀತಾನೆ ಇದೆ. ಒಂದು ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಬ ಅವರ ಬಣದ ನಡುವೆ ಮತ್ತು ಅವರ ವಿರೋಧಿಯಾದಂಥ ರೆಬಲ್ ನಾಯಕ ಯತ್ನಾಳ್ ಅವರ ಟೀಮಿನ ನಡುವೆ ದೊಡ್ಡ ಸಮರ ನಡೀತಾ ಇದೆ. ಇಬ್ಬರೂ ಕೂಡ ತಮ್ಮ ತಮ್ಮ ವರದಿಯನ್ನ, ತಮ್ಮ ತಮ್ಮ ಕಿತ್ತಾಟದ ವರದಿಯನ್ನ, ಅಂದ್ರೆ ಯತ್ನಾಳ್ ಅವರು ಆ, ವಿಜೇಂದ್ರ ಅವರ ವಿರುದ್ಧವಾಗಿ ಕೆಲವೊಂದು ಹೇಳಿಕೆಯನ್ನ ಕೊಟ್ಟು ಹೈಕಮಾಂಡ್ಗೆ ತಮ್ಮ ವರದಿಯನ್ನು ಕೊಟ್ಟಿದ್ದಾರೆ. ಹಾಗೆ ವಿಜೇಂದ್ರ ಅವರು ಕೂಡ ಯತ್ನಾಳ್ ಅವರ ಪಕ್ಷ ವಿರೋಧಿ ಹೇಳಿಕೆ, ಪಕ್ಷದ ವಿರೋಧಿ ಚಟುವಟಿಕೆ ಮತ್ತು ಅವರು ಗುಂಪುಗಾರಿಕೆ ಮಾಡ್ತಾ ಇದ್ದಾರೆ ಅಂತ ಒಂದು ವರದಿಯನ್ನು ಕೂಡ ಹೈಕಮಾಂಡ್ ಆದಂತ ನಡ್ಡಾ, ಅಮಿತ್ ಶಾ ಮತ್ತು ಕೇಂದ್ರದ ವರಿಷ್ಠರಿಗೆ ತಲುಪಿಸ್ತಾನೆ ಇದ್ದಾರೆ. ಈ ನಡುವೆ ಬಿಜೆಪಿಯಲ್ಲಿ ಮೂರನೇ ಮೂರನೇ ಒಂದು ಬಣ ಹುಡ್ಕೊಂಡಿದೆ. ಅಂದ್ರೆ ಯಂಗ್ ಸ್ಟಾರ್ ಆದಂತ ಯಂಗ್ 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 ಕಾರ್ಯಕರ್ತನಾದಂತ ಮತ್ತು ರಾಜ್ಯದ ಬಿಜೆಪಿಯ ಅಧ್ಯಕ್ಷರಾದಂತ ವಿಜೇಂದ್ರ ಅವರ ಬಣ ಒಂದ್ ಕಡೆ ಆದ್ರೆ, ಮತ್ತೊಂದು ಕಡೆ ಹಿರಿಯ ಅನುಭವಿ ಮತ್ತು ಆ ಹಿಂದುತ್ವದ ಕರ್ ಕರ್ ಕಟ್ಟ ಕಾರ್ಯಕರ್ತ, ಹಿಂದುತ್ವದ ರಾಯಭಾರಿ ಅಂತ ತನ್ನನ್ನು ತಾನೇ ಹೇಳ್ಕೊಳ್ತಿದ್ದಂತ ಯತ್ನಾಳ್ ಅವರ ಗುಂಪು ಒಂದ್ ಕಡೆ ಆದ್ರೆ, ಮಧ್ಯ ಇವೆರಡರ ಮಧ್ಯೆ ಅಂದ್ರೆ ಅನುಭವಿ ಯತ್ನಾಳ್ ಮತ್ತು ಯಂಗ್ ಸ್ಟಾರ್ ವಿಜೇಂದ್ರ ಅವರ ನಡುವೆ ಮತ್ತೊಬ್ರು ಹುಟ್ಕೊಂಡಿದ್ದಾರೆ, ಅದುವೇ ತಟಸ್ಥ ಬಣ ಅಂತ. ನೋಡಿ, ಒಂದು ಗಾದೆ ಮಾತಿದೆ, ಇಬ್ಬರ ಕಿತ್ತಾಟದಲ್ಲಿ ಮೂರನೇವರಿಗೆ ಲಾಭ ಆಗುತ್ತೆ ಅನ್ನುವ ಒಂದು ದೊಡ್ಡ ಗಾದೆ ಮಾತಿದೆ. ಆದ್ರೆ ಇಲ್ಲಿ ಬಿಜೆಪಿಯಲ್ಲಿ ಉಲ್ಟಾ ಆಗ್ಬಿಟ್ಟಿದೆ. ಇಬ್ಬರ ಕಿತ್ತಾಟದಲ್ಲಿ ಇಬ್ಬರ ಕಿತ್ತಾಟದಲ್ಲಿ ಮೂರನೇವರ ಬಲಿ ಎನ್ನುವ ಆ ದೊಡ್ಡ ಹೊಸ ಗಾದೆ ಮಾತು ಈಗ ಹುಟ್ಕೊಂಡ್ಬಿಟ್ಟಿದೆ. ಯಾಕಂದ್ರೆ ಬಿಜೆಪಿ ಹೈಕಮಾಂಡ್ ಎಲ್ಲವನ್ನ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾ ಇದೆ. ನೋಡಿ, ಒಂದು ಕಾಲದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಇತ್ತಲ್ಲ, ಅದು ದೊಡ್ಡ ಹೈಕಮಾಂಡ್ ಮತ್ತು ತುಂಬಾ ಸ್ಟ್ರಿಕ್ಟ್ ಹೈಕಮಾಂಡ್ ಇತ್ತು. ಯಾವಾಗ ಅಂದ್ರೆ ಯಾವಾಗ ಆಂಧ್ರದ ಮುಖ್ಯಮಂತ್ರಿಯಾಗಿ ರಾಜಶೇಖರ್ ರೆಡ್ಡಿ ಅವರು ಇರ್ತಾರಲ್ಲ, ರಾಜಶೇಖರ್ ರೆಡ್ಡಿ ಅವರು ಇಡೀ ಆಂಧ್ರವನ್ನ ಪ್ರವಾಸ ಮಾಡಿ ತಮ್ಮ ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸಿ ತಾವು ಮುಖ್ಯಮಂತ್ರಿ ಆಗ್ತಾರಲ್ಲ, ಆಗ ಆ ಕಾಂಗ್ರೆಸ್ನ ಹೈಕಮಾಂಡ್ ಸ್ಥಿತಿ ಉನ್ನತ ಸ್ಥಿತಿಯಲ್ಲಿರುತ್ತೆ. ಅಂದ್ರೆ ಹೀಗೆ ಮಾಡ್ಬೇಕು ಅಂದ್ರೆ ಅದು ಹಾಗೆ ಆಗ್ಬೇಕಾಗುತ್ತೆ. ಯಾವ ರಾಜ್ಯದ ಘಟಕದ ಅಥವಾ ರಾಜ್ಯದ ಪಕ್ಷಗಳು ಕೂಡ, ಅಂದ್ರೆ ತಮ್ಮ ಪಕ್ಷಗಳು ಕೂಡ, ಯಾವುದೇ ನಾಯಕರು ಕೂಡ ಹೈಕಮಾಂಡ್ ವಿರುದ್ಧ ಹೋಗುವಂಗಿರ್ಲಿಲ್ಲ, ಹೈಕಮಾಂಡ್ ವಿರುದ್ಧ ಸ್ಟೇಟ್ಮೆಂಟ್ ಕೊಡುವಂಗಿರ್ಲಿಲ್ಲ, ಹೈಕಮಾಂಡ್ ವಿರುದ್ಧ ಅಥವಾ ಕಾಂಗ್ರೆಸ್ ಪಕ್ಷದ ವಿರುದ್ಧ ಯಾವುದೇ ಪಕ್ಷ ವಿರುದ್ಧ ಚಟುವಟಿಕೆ ಮಾಡುವಂಗಿರ್ಲಿಲ್ಲ. ಏನಾದ್ರೂ ಮಾಡಿದ್ರೆ ಅವರನ್ನ ಕ್ಷಣ ಮಾತ್ರದಲ್ಲಿ ಉಚ್ಚಾಟನೆ ಮಾಡ್ತಾ ಇತ್ತು. ಯಾಕಂದ್ರೆ ಅದೊಂದು ಎಕ್ಸಾಂಪಲ್ ಹೇಳ್ತೇನೆ. ಯಾವಾಗ ರಾಜಶೇಖರ್ ರೆಡ್ಡಿ ಅವರು ಅನಿರೀಕ್ಷಿತವಾಗಿ ಹೆಲಿಕಾಪ್ಟರ್ ದುರಂತ ದುರಂತದಲ್ಲಿ ಸಾವನ್ನಪ್ತಾರೋ, ಆಗ ಅವರ ಮಗನಾದಂತ ವೈ ಎಸ್ ಜಗನ್ಮೋಹನ್ ರೆಡ್ಡಿ ಅವರು ಪಕ್ಷದ ವಿರೋಧ ಚಟುವಟಿಕೆಯಲ್ಲಿ ತೊಡ್ಕೊಬಿಡ್ತಾರೆ, ಪಕ್ಷದ ವಿರೋಧ ಹೇಳಿಕೆಯನ್ನು ಕೊಡ್ತಾರೆ, ನಾನೇ ಮುಖ್ಯಮಂತ್ರಿ ಆಗ್ಬೇಕು ಎನ್ನುವ ಘಂಟಾಘೋಷವಾದ ಹೇಳಿಕೆಯನ್ನು ಕೊಡ್ತಾರೆ. ಯಾಕಂದ್ರೆ ಅವರು ಬಹು ಅವರ ಕಾಂಗ್ರೆಸ್ ಪಕ್ಷ ಆವಾಗ ದೊಡ್ಡ ಮಟ್ಟದ ಭರ್ಜರಿ ಬಹುಮತದಲ್ಲಿ ಸರ್ಕಾರ ಬಂದಿತ್ತು. ರಾಜಶೇಖರ ರೆಡ್ಡಿ ಅವರು ಮುಖ್ಯಮಂತ್ರಿ ಆಗಿದ್ರು. ಆ ಮುಖ್ಯಮಂತ್ರಿ ಆದಂತ ರಾಜಶೇಖರ ರೆಡ್ಡಿ ಅವರು ಮರಣವಪ್ಪಿದ ನಂತರ ತಾನೇ ಮುಖ್ಯಮಂತ್ರಿ ಆಗಬೇಕು, ಯಾಕಂದ್ರೆ ತಮ್ಮ ತಂದೆಯವರು ಇಡೀ ಕಾಂಗ್ರೆಸ್ ಸರ್ಕಾರವನ್ನ ಆಂಧ್ರದಲ್ಲಿ ತರುವಲ್ಲಿ ದೊಡ್ಡ ಮಟ್ಟಿನ ಹೋರಾಟವನ್ನು ಮಾಡಿದ್ದಾರೆ ಮತ್ತು ಅವರ ಹೆಸರಿಂದ ಕಾಂಗ್ರೆಸ್ ಪಕ್ಷ ಆಂಧ್ರದಲ್ಲಿ ಸರ್ಕಾರವನ್ನ ಮಾಡ್ತಿದ್ದ. ಹಾಗಾಗಿ ಅವರ ತೀರಿ ಹೋದ ನಂತರ ನಾನೇ ಪಕ್ಷದ ಅಥವಾ ತಾನೇ ಕಾಂಗ್ರೆಸ್ ಪಕ್ಷದ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಆಗಬೇಕು ಎನ್ನುವ ದೊಡ್ಡ ಹೋರಾಟವನ್ನು ಕಟ್ಕೊಂಡು ಗುಂಪನ್ನು ಕಟ್ಕೊಬಿಡ್ತಾರೆ.
ಆದರೆ ಹೈಕಮಾಂಡ್, ಸೋನಿಯಾ ಗಾಂಧಿ ನೇತೃತ್ವ ಹೈಕಮಾಂಡ್ ಅದಕ್ಕೆ ಸೊಪ್ಪಿ ಹಾಕಲಿಲ್ಲ. ಸಾರಾ ಸಗಟವಾಗಿ ಸಾರಾ ಸಗಟಾಗಿ ಅವರ ಅವರ ಮನವಿಯನ್ನು ತಿರಸ್ಕಾರ ಮಾಡುತ್ತೆ. ಮತ್ತು ಆ ಪರಿಸ್ಥಿತಿ ವಿಕೋಪಕ್ಕೆ ಹೋದಾಗ ಜಗನ್ಮೋಹನ್ ರೆಡ್ಡಿಯನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿಬಿಡುತ್ತೆ. ಅದರ ತರುವಾಯ ಏನೇನಾಯಿತು, ಆಂಧ್ರದಲ್ಲಿ ಕಾಂಗ್ರೆಸ್ ನೆಲ ಕಚ್ಚಿತ್ತು ಎನ್ನುವ ಮಟ್ಟಿಗೂ ಕೂಡ ಹೋದ್ರು ಕಾಂಗ್ರೆಸ್ ಹೈಕಮಾಂಡ್ ಅದಕ್ಕೆ ಸೊಪ್ಪು ಹಾಕಲಿಲ್ಲ. ಯಾರೇ ಕೂಡ ಸರ್ಕಾರ ಹೋದ್ರೂ ಪರವಾಗಿಲ್ಲ, ಸರ್ಕಾರ ಅಂದ್ರೆ ಕಾಂಗ್ರೆಸ್ ಪಕ್ಷ ಆ ಸ್ಥಳದಲ್ಲಿ ಆಂಧ್ರದಲ್ಲಿ ತನ್ನ ಅಸ್ತಿತ್ವವನ್ನು ಕಳೆದುಕೊಂಡ್ರೂ ಪರವಾಗಿಲ್ಲ, ಆದ್ರೆ ಹೈಕಮಾಂಡ್ ಹೇಳಿದ್ದೇ ಫೈನಲ್ ಆಗಬೇಕು, ಹೈಕಮಾಂಡ್ ವಿರುದ್ಧ ಯಾರೇ ಹೋಗಬಾರ್ದು ಅನ್ನುವ ದೃಷ್ಟಿಯಲ್ಲಿ ತೆಗೆದುಕೊಂಡಂತ ನಿರ್ಧಾರ ಇದೆಯಲ್ಲ, ಅದು ಅತ್ಯಂತ ಒಳ್ಳೆ ನಿರ್ಧಾರ. ಆ ನಂತರ ಆ ಆಂಧ್ರದಲ್ಲಿ ಆ ಮತ್ತೊಬ್ಬರು ಮುಖ್ಯಮಂತ್ರಿ ಆಗ್ತಾರೆ, ಅವರು ಕೂಡ ಈಗ ತೀರ್ಕೊಂಡಿದ್ದಾರೆ. ಅವರು ರಾಜ್ಯಪಾಲರಾಗಿಯೂ ಕೂಡ ಆಳ್ವಿ ಆಂಧ್ರದ ಆ ಅಧಿಕಾರವನ್ನ ಪಡ್ಕೊಂಡಂತವರು. ಅವರ ತರುವಾಯ ನಂತರ ಅನೇಕ ಬದಲಾವಣೆಗಳಾಗಿ ಈ ಕೆ ಸಿ ಚಂದ್ರಶೇಖರ್ ಅವರ ತೆಲಂಗಾಣದಲ್ಲಿ ಕೆ ಸಿ ಚಂದ್ರಶೇಖರ್ ಅವರ ಪಕ್ಷ ಬಂತು, ಆಂಧ್ರದಲ್ಲಿ ಆ ಚಂದ್ರಬಾಬು ನಾಯ್ಡು ಅವರು ಅಧಿಕಾರವನ್ನು ವಹಿಸಿಕೊಂಡ್ರು. ಆ ನಂತರ ಈಗ ಕಳೆದ ಚುನಾವಣೆಯಲ್ಲಿ ತೆಲಂಗಾಣದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತೆ ಅಧಿಕಾರಕ್ಕೆ ಬಂತು. ನೋಡಿ, ಎಷ್ಟು ವರ್ಷ, ಹತ್ತರಿಂದ ಹದಿನೈದು ವರ್ಷಗಳ ನಂತರ ಮತ್ತೆ ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷ ತೆಲಂಗಾಣದಲ್ಲಿ, ಅಂದ್ರೆ ಆಂಧ್ರ ಬೆಲ್ಟ್ ಆದ ತೆಲಂಗಾಣದಲ್ಲಿ ಅಧಿಕಾರವನ್ನ ಹಿಡ್ಕೊಳ್ತು. ಆದ್ರೂ ಪರವಾಗಿಲ್ಲ ಅನ್ನುವ ದೃಷ್ಟಿ, ಅಂದ್ರೆ ಮುಂದಾಲೋಚನೆಯ ತರುವಾಯ ಮುಂದಾಲೋಚನೆಯ ಪರಿಣಾಮವಾಗಿ ಹೈಕಮಾಂಡ್ ಇದೆಯಲ್ಲ, ಕಾಂಗ್ರೆಸ್ ಹೈಕಮಾಂಡ್ ತೆಗೆದುಕೊಂಡಂತ ಆಗಿನ ನಿರ್ಧಾರ ತುಂಬಾ ಒಳ್ಳೇದಾಗಿತ್ತು ಅಂತ ಎಲ್ರಿಗೂ ಅನಿಸ್ತಾ ಇತ್ತು. ಅದೇ ನಿರ್ಧಾರವನ್ನ ಈಗ ಬಿಜೆಪಿ ಹೈಕಮಾಂಡ್ ಕೂಡ ತುಂಬಾ ಸ್ಟ್ರಾಂಗ್ ಆಗಿದೆ. ಬಿಜೆಪಿ ಹೈಕಮಾಂಡ್ ಕೂಡ ಎಲ್ಲವನ್ನೂ ಅಬ್ಸರ್ವ್ ಮಾಡ್ತಾ ಇದೆ. ಯಾರು ಕಾಂಗ್ ಬಿಜೆಪಿ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಯಾರು ಬಿಜೆಪಿಯ ವಿರುದ್ಧವಾಗಿ ಕೆಲಸ ಮಾಡ್ತಿದ್ದಾರೆ, ಯಾರು ಈ ಎರಡು ಪಂಗಡಗಳಿಗೆ ಚೂ ಬೀಳ್ತಾ ಇದ್ದಾರೆ, ಅಂದ್ರೆ ನೀನು ಇವ್ರ ವಿರುದ್ಧ ಹೋಗು, ಒಂದು ಪಂಗಡ ಕಟ್ಟು, ಪಕ್ಷದ ವಿರೋಧಿ ಹೇಳಿಕೆಯನ್ನು ಕೊಡು, ಹಾಗೆಂದು ಹಾಗಾದ ಹಾಗಾದಾಗ ನಮಗೆ ಅಂದ್ರೆ ಮೂರನೇವರಿಗೆ ಲಾಭವಾಗುತ್ತೆ ಅನ್ನೋ ದೂರದೃಷ್ಟಿಯಿಂದ ಕೆಲವೊಬ್ಬರು ತಟಸ್ಥ ಬಣದವರು ಲೆಕ್ಕಾಚಾರ ಮಾಡ್ತಿದ್ದಾರಲ್ಲ, ಅವರು ಈಗ ಹೈಕಮಾಂಡ್ ಕಣ್ಣಿಗೆ ಬಿದ್ದಿದ್ದಾರೆ ಮತ್ತು ಹೈಕಮಾಂಡ್ ಕೆಂಗಣ್ಣಿಗೆ ಬಿದ್ದಿದ್ದಾರೆ ಅಂತ ಹೇಳ್ಬೋದು. ಆ ನಿಟ್ಟಿನಲ್ಲಿ ಹೇಳೋದಾದ್ರೆ ವಿಜೇಂದ್ರ ಅವರು ನೇರವಾಗಿ ಹೇಳ್ತಾರೆ, ನಾನು ಪಕ್ಷದ ಕಾರ್ಯಕರ್ತ, ನನಗೆ ಪಕ್ಷ ಅಧ್ಯಕ್ಷ ಸ್ಥಾನ ಕೊಟ್ಟಿದೆ ಮತ್ತು ಪಕ್ಷವನ್ನು ಅಧಿಕಾರಕ್ಕೆ ತರುವಲ್ಲಿ ಏನೇನು ಮಾಡಬೇಕಲ್ಲ ಅದನ್ನ ನಾನು ಮಾಡ್ತೇನೆ ಎನ್ನುವ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ. ಈ ಕಡೆ ಹಿಂದೂ ಕಾರ್ಯಕರ್ತನಾಗಿ ನಾನು ಅನೇಕ ಕೆಲಸವನ್ನು ಮಾಡ್ತೇನೆ, ವಿಜೇಂದ್ರ ಅವರು ಕೆಲಸ ಮಾಡ್ತಾ ಇಲ್ಲ, ವಿಜೇಂದ್ರ ಅವರು ಅಪ್ಪನ ಹೆಸರನ್ನ ಹಾಳು ಮಾಡ್ತಿದ್ದಾರೆ ಅನ್ನೋ ದೃಷ್ಟಿಯಲ್ಲಿ ಯತ್ನಾಳ್ ಅವರು ಒಂದ್ ಕಡೆ ಕೂಗು ಕೂಗನ್ನು ಎಬ್ಸ್ತಾನೆ ಇದ್ದಾರೆ. ಈ ನಡುವೆ ತಟಸ್ಥ ಬಣದಲ್ಲಿದ್ದಂತ ಅನೇಕರು, ಆರ್ ಅಶೋಕ್ ಆಗಿರ್ಬೋದು, ಬೊಮ್ಮಾಯಿ ಆಗಿರ್ಬೋದು, ಸಿ ಟಿ ರವಿ ಆಗಿರ್ಬೋದು, ಸುನಿಲ್ ಕುಮಾರ್ ಆಗಿರ್ಬೋದು, ಹೀಗೆ ಅನೇಕರ ವಿರುದ್ಧ ಈಗ ಹೈಕಮಾಂಡ್ ಅಬ್ಸರ್ವ್ ಮಾಡ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರ ಮೇಲೂ ಕೂಡ ಒಂದು ಕೆಂಗ್ ಕಣ್ಣು ಇಟ್ಟಿದೆ ಅನ್ನುವ ಈಗ ಮಾತು ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಸುದ್ದಿ ಮಾಧ್ಯಮದಲ್ಲಿ ಹರಿದಾಡ್ತಾ ಇದೆ. ಯಾಕಂದ್ರೆ ಏನಾದ್ರೂ ಸುದ್ದಿ ನಾಲ್ಕಾರು ದೊಡ್ಡ ದೊಡ್ಡ ಮಾಧ್ಯಮಗಳು ಒಂದು ಸುದ್ದಿಯನ್ನು ಹರಬಿಟ್ಟು ಅಂದ್ರೆ ಅದು ಸತ್ಯಕ್ಕೆ ಸನಿಹವಾಗುತ್ತೆ. ಯಾಕಂದ್ರೆ ಯಾವುದೇ ಪಕ್ಷದಲ್ಲಿ ಏನಾದ್ರೂ ಆದ್ರೆ ಅದು ವಿರೋಧ ಪಕ್ಷದವರಿಗೆ ಗೊತ್ತಾಗುತ್ತೋ ಗೊತ್ತಿಲ್ಲ, ಆದ್ರೆ ಮಾಧ್ಯಮದ ಅನೇಕ ಹಿರಿಯ ಮಿತ್ರರಿಗೆ ಅದು ಅದರ ಅರಿವಾಗತ್ತೆ ಮತ್ತು ಅದರ ಮೆಸೇಜ್ ಕೂಡ ಬಂದಿರುತ್ತೆ. ಯಾಕಂದ್ರೆ ಏನಾದ್ರೂ ಆಯ್ತಂದ್ರೆ ಅದರ ಅದರ ಸಂದೇಶವನ್ನ ಮಾಧ್ಯಮದವರಿಗೆ ಒಳಾಂತರವಾಗಿ ಆ ಆ ಪಕ್ಷದ ಸದಸ್ಯರು ಬಿಟ್ಟಿರ್ತಾನೆ. ಹಾಗಾಗಿ ಯಾವುದೇ ಸರ್ಕಾರದಲ್ಲಿ ಏನೇ ಆಗ್ಲಿ, ಯಾವುದೇ ಪಕ್ಷದಲ್ಲಿ ಏನೇ ಆಗ್ಲಿ, ಅದು ಮಾಧ್ಯಮದ ಮಿತ್ರರಿಗೆ ಗೊತ್ ಗೊತ್ತೇ ಆಗತ್ತೆ. ಹಾಗಾಗಿ ಎಲ್ಲಾ ಮಾಧ್ಯಮದಲ್ಲೂ ಕೂಡ ಒಂದೇ ವಿಷಯ ಹರಿದಾಡ್ತಾ ಇದೆ. ಅದೇನಂದ್ರೆ ಬಿಜೆಪಿ ಹೈಕಮಾಂಡ್ ಕಣ್ಣಿಗೆ ಆರ್ ಅಶೋಕ್ ಅವರು ಬಿದ್ದಿದ್ದಾರೆ. ಆರ್ ಅಶೋಕ್ ಅವರು ತಟಸ್ಥ ಬಣದ ಸದಸ್ಯನಾಗಿ ಅವರು ಯತ್ನಾಳ್ ಅವರನ್ನ ನೀನು ಹೋಗಿ ವಿರೋಧ ಪಕ್ಷದ ವಿರೋಧ ಚಟುವಟಿಕೆಯನ್ನು ಮಾಡು ಅಥವಾ ಪಕ್ಷ ವಿರೋಧಿ ಹೇಳಿಕೆಯನ್ನು ನೀಡು ಅನ್ನುವ ದೃಷ್ಟಿಯಲ್ಲಿ ತಟಸ್ಥ ಬಣದ ಸದಸ್ಯರಾಗಿದ್ದಂತ ಆರ್ ಅಶೋಕ್ ಅವರು ಯತ್ನಾಳ್ ಅವರನ್ನ ಚೂ ಬಿಡ್ತಿದ್ದಾರೆ ಎನ್ನುವ ವಿಷಯ ಈಗ ಅನೇಕ ಮಾಧ್ಯಮದಲ್ಲಿ ಹರಿದಾಡ್ತಾ ಇದೆ. ಯಾಕಂದ್ರೆ ಯತ್ನಾಳ್ ಅವರು ಕೂಡ ಆರ್ ಅಶೋಕ್ ಅವರ ಮೇಲೆ ಯಾವುದೇ ಒಂದು ಕೆಟ್ಟ ಆ ಕೂಗನ್ನು ಹೇಳಿಲ್ಲ ಅಥವಾ ಅವರ ಅವರ ವಿರುದ್ಧ ಯಾವುದೇ ವಿರೋಧಿ ಹೇಳಿಕೆಯನ್ನು ಹೇಳಿಲ್ಲ. ಅವರು ಆರ್ ಅಶೋಕ್ ಅವರು ತುಂಬಾ ಒಳ್ಳೆಯವರು, ಆರ್ ಅಶೋಕ್ ಅವರು ಟೀಮ್ ಕಟ್ಕೊಂಡು ಹೋಗ್ತಾ ಇದ್ದಾರೆ ಎನ್ನುವ ದೃಷ್ಟಿಯಲ್ಲಿ ಯತ್ನಾಳ್ ಅವರು ಮಾತಾಡ್ತಾ ಇದ್ದಾರೆ. ಹೀಗೆ ಎಲ್ಲವನ್ನು ಗಮನಿಸ್ತಿದ್ರೆ ತಟಸ್ಥ ಬಣದಲ್ಲಿರುವಂತಹ ಆರ್ ಅಶೋಕ್ ಅವರ ಮೇಲೆ ಈಗ ಹೈಕಮಾಂಡ್ ದೊಡ್ಡ ಕಣ್ಣು ನೆಟ್ಟಿದೆ. ಯಾಕಂದ್ರೆ ಅವರನ್ನ ಬಹಳ ನಂಬಿಕೆಯಿಂದ ಆ ಒಕ್ಕಲಿಗ ಸಮುದಾಯದ ನಾಯಕನಾಗಿರುವಂತಹ ಆರ್ ಅಶೋಕ್ ಅವರನ್ನ ವಿರೋಧ ಪಕ್ಷದ ನಾಯಕನನ್ನೇ ಮಾಡಿತ್ತು. ವಿರೋಧ ಪಕ್ಷದ ನಾಯಕ ಅಂದ್ರೆ ಕರ್ನಾಟಕದ ದೊಡ್ಡ ಹುದ್ದೆ, ಆ ಶಾಡೋ ಸಿ ಎಂ ಅಂತಾರೆ. ಅಂದ್ರೆ ಸರ್ಕಾರದ ಎಲ್ಲಾ ನೀತಿಗಳನ್ನ, ಎಲ್ಲ ಎಲ್ಲ ಆ ಕ್ರಮವನ್ನ, ಅಭಿವೃದ್ಧಿ ಕ್ರಮವನ್ನ ಅಥವಾ ಅಭಿವೃದ್ಧಿ ಕಾರ್ಯವನ್ನ ಆಗ್ಲಿಲ್ಲ ಅಂದ್ರೆ ಅದು ಮೊದಲನೇದಾಗಿ ಕ್ವಶನ್ ಮಾಡುವ ಅಧಿಕಾರ ಇರೋದು ಅದು ವಿರೋಧ ಪಕ್ಷದ ನಾಯಕನಿಗೆ. ಯಾರು ಎಷ್ಟೇ ಮಾತಾಡ್ಲಿ, ಒಂದು ಅಂದ್ರೆ ಸದನದಲ್ಲಿ ಒಂದು ಸಿ ಎಂ ಮಾತಾಡ್ತಾರೆ, ಅವ್ರಿಗೆಲ್ಲ ಗೌರವ ಇರುತ್ತೆ. ಅಥವಾ ಆ ವಿರೋಧ ಪಕ್ಷದ ನಾಯಕ ಮಾತಾಡುವಾಗ ಆ ಸ್ಪೀಕರ್ ಕೂಡ ಹೇಳ್ತಾರೆ, ನೋಡಿ ವಿರೋಧ ಪಕ್ಷ ನಾಯಕರು ಮಾತಾಡ್ತಿದ್ದಾರೆ, ಅವರಿಗೆ ಶಾಡೋ ಸಿಎಂ ಅಂತ ಹೇಳ್ತಾರೆ. ಹಾಗಾಗಿ ವಿರೋಧ ಪಕ್ಷ ನಾಯಕರು ಮಾತಾಡುವಾಗ ಎಲ್ಲರೂ ಸುಮ್ಮನಿರ್ಬೇಕು ಅನ್ನೋ ಘಂಟಾಘೋಷವಾದ ಘಂಟಾಘೋಷವಾದ ವಾಕ್ಯವನ್ನು ಕೂಡ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಅತ್ಯಂತ ಒಳ್ಳೆಯ ಹುದ್ದೆಯಾಗಿರುವಂತಹ ವಿರೋಧ ಪಕ್ಷ ನಾಯಕನ ಹುದ್ದೆಯನ್ನ ಆರ್ ಅಶೋಕ್ ಅವರು ಸರಿಯಾಗಿ ನಿಭಾಯಿಸ್ತಿಲ್ಲ. ಅವರು ಅನೇಕ ಬೇರೆ ಬೇರೆ ವಿಷಯಗಳ ತಲೆ ಹಾಕ್ತಾ ಇದ್ದಾರೆ. ಹಾಗಾಗಿ ಅಂದ್ರೆ ಒಂದು ಒಮ್ಮೆ ವಿರೋಧ ಪಕ್ಷ ನಾಯಕನಾದ್ರೆ ಅವನಿಗೆ ಮುಂದೆ ಸಿಎಂ ಆಗುವ ಅರ್ಹತೆ ಇರುತ್ತೆ. ಆದ್ರೆ ಅದನ್ನ ಅವರು ತೋರ್ಪಡಿಸ್ಕೊಳ್ಬೇಕು. ಆ ಹುದ್ದೆಯನ್ನ ಅತ್ಯಂತ ಕಳಕಳಿಯಿಂದ ಕಟ್ಟುನಿಟ್ಟಾಗಿ ಅದನ್ನ ವಹಿಸ್ಕೊಳ್ಬೇಕು ಮತ್ತು ಅದನ್ನ ನಿಭಾಯಿಸಬೇಕು ಅನ್ನೋ ದೃಷ್ಟಿಯಲ್ಲಿ ಆರ್ ಅಶೋಕ್ ಅವರಿಗೆ ಒಳ್ಳೆ ಹುದ್ದೆ ಸಿಕ್ಕಿತ್ತು. ಆದ್ರೆ ಆ ಹುದ್ದೆಯಲ್ಲಿ ಅವರು ಎಷ್ಟು ಫಲಪ್ರದವಾಗಿ ಕಾರ್ಯ ಮಾಡಿದ್ದವರು. ಯಾಕಂದ್ರೆ ಅವ್ರು ಮಾತಾಡುವಾಗಲಿ ಅಥವಾ ಜನಾಭಿಪ್ರಾಯವಾಗಿ ಕೇಳಬರೋದಂದ್ರೆ ಆರ್ ಅಶೋಕ್ ಅವರು ವಿರೋಧ ಪಕ್ಷ ನಾಯಕನಿಗೆ ಅಷ್ಟು ಸರಿಯಾಗಿ ಮಾತಾಡ್ತಿಲ್ಲ, ಅಷ್ಟು ಸರಿಯಾಗಿ ಪಾಯಿಂಟ್ ಅನ್ನು ಹಾಕ್ತಿಲ್ಲ, ಅಷ್ಟು ಸರಿಯಾಗಿ ಆ ಪಕ್ಷದ ಅಥವಾ ಅಭಿವೃದ್ಧಿ ಕಾರ್ಯವನ್ನ ಟೀಕಿಸ್ತಾ ಇಲ್ಲ, ಅಭಿವೃದ್ಧಿ ಕುಂಠಿತ ಕಾರ್ಯವನ್ನ ಸರಿಯಾಗಿ ಮಾತಾಡ್ತಾ ಇಲ್ಲ ಅನ್ನೋ ದೃಷ್ಟಿಯಲ್ಲಿ ಅನೇಕರು ಅಥವಾ ಅನೇಕ ವಿಶ್ಲೇಷಕರು ಕೂಡ ಮಾತಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಅಶೋಕ್ ಅವರ ವಿರೋಧ ಪಕ್ಷದ ನಾಯಕನ ಸ್ಥಾನಕ್ಕೂ ಕೂಡ ಕುತ್ತು ಬರುವ ಚಾನ್ಸ್ ಇದೆ. ಒಂದಾ ಒಂದು ವೇಳೆ ಇನ್ನಾದ್ರೂ ಕೂಡ ಆರ್ ಅಶೋಕ್ ಅವರು ವಿಜೇಂದ್ರ ಅವರ ಪರವಾಗಿ ಅಥವಾ ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧವಾಗಿ ಆ ರೆಬಲ್ಸ್ ಪಕ್ಷದ ಸದಸ್ಯರನ್ನ ಶಾಂತಗೊಳಿಸಬೇಕು, ಜೊತೆಗೆ ಅವರ ಹೇಳಿಕೆ ತಪ್ಪು ಅನ್ನುವ ಹೇಳಿಕೆ ದೃಷ್ಟಿಯಲ್ಲಿ ಹೇಳಿಕೆ ಕೊಡಬೇಕೇ ಹೊರತು ಅದು ಹೈಕಮಾಂಡ್ ನೋಡುತ್ತೆ, ಇಲ್ಲಿ ಯಾರು ತಪ್ಪು ಯಾರು ಸರಿ ನನ್ಗೆ ಗೊತ್ತಾಗ್ತಿಲ್ಲ ಅಂತ ಹೇಳಿಕೆ ಇದೆಯಲ್ಲ, ಅದು ಹಿರಿಯ ಸದಸ್ಯನಾಗಿ ಆರರಿಂದ ಏಳು ಬಾರಿ ಗೆದ್ದಂತ ಪದ್ಮನಾಭ ನಗರದಲ್ಲಿ ಗೆದ್ದಂತ ಆರ್ ಅಶೋಕ್ ಅವರಿಗೆ ಅದು ಎಷ್ಟರ ಮಟ್ಟಿಗೆ ಸರಿ ಅನ್ಸುತ್ತೋ ಗೊತ್ತಿಲ್ಲ. ಹಾಗಾಗಿ ಆ ಅರಗ ಜ್ಞಾನ ಅಂದ್ರೆ ಹೇಳಿದಂತೆ ಇಲ್ಲಿ ಅನುಭವವೂ ಮುಖ್ಯವಾಗುತ್ತೆ ಮತ್ತು ಅವರ ಯಂಗ್ ಸ್ಟಾರ್ಗಳ ಪ್ರತಿಭೆ ಮುಖ್ಯವಾಗುತ್ತೆ. ಯಾರೋ ಏನೋ ಹೇಳಿಕೆ ಕೊಟ್ಟರು ಅನ್ನೋ ಕಾರಣಕ್ಕಾಗಿ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತನಾದಂಥ ವಿಜೇಂದ್ರ ಅವರ ಕಾರ್ಯಕ್ಷಮತೆಯನ್ನು ನಾವು ಪ್ರಶ್ನೆ ಮಾಡ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ಅವರು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ಹೇಳಿಕೆಯನ್ನು ಅರಗ ಜ್ಞಾನೇಂದ್ರ ಅವರು ಕೊಡ್ತಾ ಇದ್ದಾರೆ. ಹೀಗಾಗಿ R Ashok ಅವರಿಗೆ ಇಲ್ಲಿ ಎರಡು ಬಣಗಳ ನಡುವಿನ ಕಿತ್ತಾಟ R Ashok ಅವರಿಗೆ ಮೂಲಕ್ಕೆ ಬರುತ್ತೆ ಅನ್ನುವ ಒಂದು ಲೆಕ್ಕಾಚಾರ ಈಗ ಜೋರಾಗಿ ಸದ್ದು ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ R Ashok ಅವರು ಎಲ್ಲ ಆರೋಪದಿಂದ ಮುಕ್ತ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ತನ್ನ ಕಾರ್ಯವನ್ನು ಕೈಗೊಳ್ಳಬೇಕು ಅಂದ್ರೆ ಅವರು ಯತ್ನಾಳ್ ಅವರ ವಿರುದ್ಧ, ಯತ್ನಾಳ್ ಅಥವಾ ಯಾರೇ ಪಕ್ಷದ ವಿರೋಧ ಚಟುವಟಿಕೆಯನ್ನು ಮಾಡ್ತಿದ್ದಂತ ಯಾವುದೇ ಕಾರ್ಯಕರ್ತನ ವಿರುದ್ಧ ಸಾರಾಸಗಟವಾಗಿ ಸ್ಟೇಟ್ಮೆಂಟ್ ಅನ್ನು ಕೊಡಬೇಕು ಮತ್ತು ಅದ ತಪ್ಪು ಅಂತ ಹೇಳುವ ಅಧಿಕಾರ ಎಲ್ಲಿ ತನಕ ಇರುವುದಿಲ್ಲೋ ಅಲ್ಲಿ ತನಕ R Ashok ಅವರು ಪಕ್ಷದ ಕೆಂಗಣ್ಣಿಗೆ ಗುರಿಯ ಗುರಿಯಾಗೋದ್ರಲ್ಲಿ ಯಾವುದೇ ಸಂದೇಹ ಸಂದೇಹ ಇಲ್ಲ ಅಂತ ಇವತ್ತಿನ ವಿಶೇಷವನ್ನು ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Centre Point Kannada YouTube channel.